ಸ್ನೇಹಿತರೆ, ಮತ್ತೊಮ್ಮೆ SS ಅಕಾಡೆಮಿಗೆ ಸ್ವಾಗತ. ಇನ್ನು ನಮ್ಮ SS academy channel ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಾಗಲೇ ನಮ್ಮ ಅಕಾಡೆಮಿಯಿಂದ ಪ್ರತಿನಿತ್ಯ ಪ್ರಚಲಿತ ಘಟನೆಗಳ ಮೇಲೆ ವಿಡಿಯೋನ ಮಾಡ್ತಾ ಇದ್ದೀವಿ. ಹಾಗೆ 6ರಿಂದ 10ನೇ ತರಗತಿಯ, 12ನೇ ತರಗತಿಯ ಪಠ್ಯಕ್ರಮದ DSRTCಯ ಪಾಠಗಳನ್ನು ಉಚಿತವಾಗಿ ಮಾಡ್ತಾ ಇದ್ದೀವಿ. ಈಗಾಗಲೇ ಇತಿಹಾಸದ 6ನೇ ತರಗತಿಯ ಒಂದು ಅಧ್ಯಯನವನ್ನು ಮಾಡಿದ್ದೀವಿ. ಯಾರು ನೋಡಿಲ್ಲ ಅಂದ್ರೆ ಆದಷ್ಟು ಆ ವಿಡಿಯೋನ ನೋಡ್ಕೊಂಡ್ಬನ್ನಿ. ಇದನ್ನು ನಾವು ನಮ್ಮ ಅಕಾಡೆಮಿಯಿಂದ ಕರ್ನಾಟಕ ರತ್ನ ಪ್ರಶಸ್ತಿ, ಕರ್ನಾಟಕದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದಂತಹ ಕರ್ನಾಟಕ ರತ್ನ ಪ್ರಶಸ್ತಿಯ ಬಗ್ಗೆ, ಯಾಕಂದ್ರೆ ನಮ್ಮ ಕರ್ನಾಟಕದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಯಾವುದಂದ್ರೆ ಕರ್ನಾಟಕ ರತ್ನ ಪ್ರಶಸ್ತಿ. ಆದ ಕಾರಣದಾಗಿ ಈ ಪ್ರಶಸ್ತಿಯ ಮೇಲೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಪ್ರಶ್ನೆಗಳು ನೇರವಾಗಿ ಬರ್ತವೆ. ಆ ಕಾರಣದಾಗಿ ಈ ದಿನ ನಾವು ಕರ್ನಾಟಕ ರತ್ನ ಪ್ರಶಸ್ತಿಯ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ನೋಡೋಣ ಅಂತ. ಸಂಪೂರ್ಣವಾಗಿ ವಿಶ್ಲೇಷಣೆ, ಯಾವಾಗ ಪ್ರಶಸ್ತಿ ಸ್ಥಾಪನೆ ಆಯಿತು, ಪ್ರಥಮ ಬಾರಿಗೆ ಯಾರು ನೀಡಿದರು ಮತ್ತು ಇಲ್ಲಿವರೆಗೆ ಎಷ್ಟು ವ್ಯಕ್ತಿಗಳಿಗೆ ಈ ಪ್ರಶಸ್ತಿಯನ್ನು ನೀಡಲಾಗಿದೆ ಅಂತೇಳಿ ಸಂಪೂರ್ಣವಾಗಿ ಈ ತರಗತಿಯಲ್ಲಿ ನಾವು ನೋಡೋಣ ಅಂತ. ಮೊದಲನೇದಾಗಿ ಪ್ರಾರಂಭಿಸೋಣ ಅಂತ. ಇದು ನಾವು ಪ್ರಾರಂಭ ಮೊದಲನೇದಾಗಿ ಕರ್ನಾಟಕ ರತ್ನ ಪ್ರಶಸ್ತಿ. ಏನಿದು ಕರ್ನಾಟಕ ರತ್ನ ಪ್ರಶಸ್ತಿ ನೋಡಿದಾಗ ಇಲ್ಲಿ ಕಾಣುತ್ತದಲ್ಲ, ಇದು ಕರ್ನಾಟಕ ರತ್ನ ಪ್ರಶಸ್ತಿ. ಈ ಚಿಹ್ನೆ ಇಲ್ಲಿ ಕಾಣುತ್ತದೆ, ಇಲ್ಲಿ ಚಿತ್ರದಲ್ಲಿ ಕಾಣುತ್ತಲ್ಲ ಕರ್ನಾಟಕ ರತ್ನ ಪ್ರಶಸ್ತಿ. ಈ ಪ್ರಶಸ್ತಿ ಐತಲ್ಲ, ಕರ್ನಾಟಕದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾಗಿದೆ. ಕರ್ನಾಟಕ ಪ್ರಶಸ್ತಿ ಏನಾಗೈತೆ ಅಂದ್ರೆ ಕರ್ನಾಟಕದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ. ಈ ಭಾರತದ್ದು ಭಾರತ ರತ್ನ ಅತ್ಯುನ್ನತ ನಾಗರಿಕ ಪ್ರಶಸ್ತಿ, ಕರ್ನಾಟಕದ್ದು ಕರ್ನಾಟಕ ರತ್ನ ಕರ್ನಾಟಕದ ಅತ್ಯುನ್ನತ ಪ್ರಶಸ್ತಿ. ಇದು ಕರ್ನಾಟಕ ಸರ್ಕಾರವನ್ನು ನೀಡ್ತೈತಿ. ಈ ಪ್ರಶಸ್ತಿಯನ್ನು ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಸಲ್ಲಿಸಿದ ವ್ಯಕ್ತಿಗಳಿಗೆ ನೀಡಲಾಗ್ತದೆ. ಗಣನೀಯ ಸೇವೆ ಸಲ್ಲಿಸಿದ, ಅಸಾಧಾರಣ ಸೇವೆ ಸಲ್ಲಿಸಿದ ವ್ಯಕ್ತಿಗಳಿಗೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗ್ತೈತಿ. ಆದರೆ ಈ ಪ್ರಶಸ್ತಿ ಇತಿಹಾಸ ನೋಡೋದಾದ್ರೆ, ಈ ಪ್ರಶಸ್ತಿ ಸ್ಥಾಪನೆ ಆಗಿದ್ದು 1992ರಲ್ಲಿ. 1992ರಲ್ಲಿ ಕೇಳ್ತಾನ, ಕರ್ನಾಟಕ ರತ್ನ ಪ್ರಶಸ್ತಿ ಸ್ಥಾಪನೆಯಾದ ವರ್ಷ ಯಾವುದು ಅಂತೇಳಿ. 1992ರಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಸ್ಥಾಪಿಸಲಾಯಿತು. ಇದನ್ನು ಕರ್ನಾಟಕ ಸರ್ಕಾರದಿಂದ ನೀಡಲಾಗುವ ಅತ್ಯುನ್ನತ ಪ್ರಶಸ್ತಿಯಾಗಿದೆ. ಕರ್ನಾಟಕ ಸರ್ಕಾರ ನೀಡುವಂಥ ಅತ್ಯುನ್ನತ ಪ್ರಶಸ್ತಿ ಯಾವುದಂದ್ರೆ ಕರ್ನಾಟಕ ರತ್ನ ಪ್ರಶಸ್ತಿ ಸ್ಥಾಪನೆಯಾಗಿದ್ದು 1992ರಲ್ಲಿ. ಈ ಪ್ರಶಸ್ತಿ ಏನೆಲ್ಲ ಒಳಗೊಂಡಿರ್ತೈತೆ ಅಂದ್ರೆ ಒಂದು ಚಿನ್ನದ ಪದಕ, ಪ್ರಮಾಣ ಪತ್ರ, ಸ್ಮರಣಿಕೆಯನ್ನು ಒಳಗೊಂಡಿರುತ್ತೆ ಮತ್ತು ಪ್ರಶಸ್ತಿ ಪುರಸ್ಕರಿಗೆ ಗೌರವಧನವನ್ನು ಸಹ ಇಲ್ಲಿ ನೀಡಲಾಗ್ತದೆ. ಈ ಪ್ರಶಸ್ತಿ ನೀಡಬೇಕಾದ್ರೆ ಏನೆಲ್ಲ ಮಾನದಂಡಗಳನ್ನು ಗಮನಿಸ್ತಾರೆ ಅಂತೇಳಿ ನೋಡಿದಾಗ ವಿವಿಧ ಕ್ಷೇತ್ರಗಳಲ್ಲಿ ಅಸಾಧಾರಣ ಸೇವೆ ಮಾಡಿದಂತಹ ವ್ಯಕ್ತಿಗಳಿಗೆ ಈ ಪ್ರಶಸ್ತಿಯನ್ನು ನೀಡಲಾಗ್ತದೆ. ಯಾವೆಲ್ಲ ಕ್ಷೇತ್ರಗಳು? ಕಲೆ ಇರ್ಬೋದು, ವಿಜ್ಞಾನ ಇರ್ಬೋದು, ಕಲೆ, ಸಾಹಿತ್ಯ, ವಿಜ್ಞಾನ, ತಂತ್ರಜ್ಞಾನ, ಕ್ರೀಡೆ, ಸಮಾಜ ಸೇವೆ ಮತ್ತು ಇತರ ಕ್ಷೇತ್ರಗಳಲ್ಲಿ ಮಾನವನ ಯಾವುದೇ ಕ್ಷೇತ್ರದಲ್ಲಿ ಅಸಾಧಾರಣ ಸೇವೆಗೈದಂತಹ ವ್ಯಕ್ತಿಗಳಿಗೆ ಈ ಪ್ರಶಸ್ತಿಯನ್ನು ಕರ್ನಾಟಕ ಸರ್ಕಾರ ನೀಡ್ತಾ ಬರ್ತೈತೆ. ಆದರೆ ಇಲ್ಲಿವರೆಗೆ ಎಷ್ಟು ವ್ಯಕ್ತಿಗಳಿಗೆ ಈ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ನೀಡಿದ್ದಾರೆ ಅಂತ ಹೇಳಿ ನೋಡಿದಾಗ ಮೊಟ್ಟ ಮೊದಲ ಬಾರಿಗೆ ಈ ಪ್ರಶಸ್ತಿಯನ್ನು ಯಾವಾಗ ಸ್ಥಾಪನೆ ಆಗಿದ್ದಾವಾಗ? 1992ರಲ್ಲಿ. ಆದರೆ ಮೊಟ್ಟ ಮೊದಲ ಬಾರಿಗೆ ಸಹ ಸ್ಥಾಪನೆಯಾದ ವರ್ಷದಲ್ಲಿಯೇ ಈ ಪ್ರಶಸ್ತಿಯನ್ನು ನೀಡ್ತಾರೆ. ಅವ್ರಿಗೆ ಯಾರಿಗೆ ಅಂದ್ರೆ 1992ರಲ್ಲಿ ಕುವೆಂಪು ಅವರು. ಕುವೆಂಪು ಅವರು ಯಾರಂದ್ರೆ ಕರ್ನಾಟಕದ ರಾಷ್ಟ್ರಕವಿಗಳಲ್ಲಿ ಒಬ್ಬರಾದಂಥ ಕುವೆಂಪು ಅವರಿಗೆ ಸಾಹಿತ್ಯ ಕ್ಷೇತ್ರಕ್ಕೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಪಡೆದಂಥ ಮೊಟ್ಟ ಮೊದಲ ವ್ಯಕ್ತಿ. ಹಾಗೆ 1992ರಲ್ಲಿ ಮತ್ತೊಬ್ಬರಿಗೆ ನೀಡ್ತಾರೆ, ಅದೇ ಡಾಕ್ಟರ್ ರಾಜ್ಕುಮಾರ್. ಯಾವ ಕ್ಷೇತ್ರಕ್ಕೆ? ಸಿನಿಮಾ ಕ್ಷೇತ್ರಕ್ಕೆ ಇವರಿಗೆ ಸಹ ಪ್ರಶಸ್ತಿಯನ್ನು ನೀಡ್ತಾರೆ. ನೆಕ್ಸ್ಟ್ ಹಾಗೆ ಮುಂದುವರೆದಂತೆ 1993ರಲ್ಲಿ ಎಸ್ ನಿಜಲಿಂಗಪ್ಪ ಅವರಿಗೆ ಯಾವ ಕ್ಷೇತ್ರಕ್ಕೆ? ರಾಜಕೀಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ನಿಜಲಿಂಗಪ್ಪ ಅವರಿಗೆ ಈ ಪ್ರಶಸ್ತಿಯನ್ನು ನೀಡ್ತಾರೆ. ನೆಕ್ಸ್ಟ್ 1999ರಲ್ಲಿ CN Rao ವಿಜ್ಞಾನ ಕ್ಷೇತ್ರಕ್ಕೆ. ಯಾವ ಕ್ಷೇತ್ರಕ್ಕೆ? ವಿಜ್ಞಾನ ಕ್ಷೇತ್ರಕ್ಕೆ CN Rao. Next 2000ರಲ್ಲಿ ದೇಜೇಗೌಡ ಅವರಿಗೆ, ದೇ ಜವರೇಗೌಡ ಅಂತ ಕರಿತೀವಿ, ಅವ್ರಿಗೆ ಯಾವ ಕ್ಷೇತ್ರಕ್ಕೆ? ಸಾಹಿತ್ಯ ಕ್ಷೇತ್ರಕ್ಕೆ ನೀಡ್ತಾರೆ. ಯಾವಾಗ? 2000ರಲ್ಲಿ ಇಸ್ವಿಯಲ್ಲಿ. ನೆಕ್ಸ್ಟ್ 2001ರಲ್ಲಿ ಜಾವಗಲ್ ಶ್ರೀನಾಥ್ ಅವರಿಗೆ ಯಾವ ಕ್ಷೇತ್ರಕ್ಕೆ? ಕ್ರೀಡಾ ಕ್ಷೇತ್ರಕ್ಕೆ. ಜಾವಗಲ್ ಶ್ರೀನಾಥ್ ಅವರಿಗೆ ಕ್ರೀಡಾ ಕ್ಷೇತ್ರಕ್ಕೆ ಈ ಪ್ರಶಸ್ತಿಯನ್ನು ನೀಡ್ತಾರೆ. ನೆಕ್ಸ್ಟ್ 2005ರಲ್ಲಿ ಪಂಡಿತ್ ಭೀಮಸೇನ್ ಜೋಶಿ, ಪಂಡಿತ್ ಭೀಮಸೇನ್ ಜೋಶಿ ಸಂಗೀತ ಕ್ಷೇತ್ರಕ್ಕೆ 2005ರಲ್ಲಿ ಇವರಿಗೆ ಈ ಪ್ರಶಸ್ತಿಯನ್ನು ನೀಡ್ತಾರೆ. ನೆಕ್ಸ್ಟ್ ಮುಂದುವರೆದಂತೆ 2007ರಲ್ಲಿ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿ, 2007ರಲ್ಲಿ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿ ಸಮಾಜ ಸೇವೆ ಕ್ಷೇತ್ರಕ್ಕೆ, ಇವರು ಸಮಾಜದಲ್ಲಿ ಕೈಗೊಂಡಂಥ ಸೇವೆಗಳನ್ನು ಪರಿಗಣಿಸಿ ಇವರಿಗೆ ಡಾಕ್ಟರ್ ಶಿವಕುಮಾರ್ ಸ್ವಾಮಿಗಳಿಗೆ ಈ ಪ್ರಶಸ್ತಿಯನ್ನು ನೀಡ್ತಾರೆ. ನೆಕ್ಸ್ಟ್ 2008ರಲ್ಲಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ, ಇವರು ಸಹ ಸಮಾಜ ಸೇವೆ. ನೆಕ್ಸ್ಟ್ 2009ರಲ್ಲಿ ಗಂಗೂಬಾಯಿ ಹಾನಗಲ್ ಸಂಗೀತ ಕ್ಷೇತ್ರಕ್ಕೆ. ಹಾಗೆ ಕೊನೆಯದಾಗಿ ನೀಡಿದವರು ಯಾರಂದ್ರೆ ಪುನೀತ್ ರಾಜ್ಕುಮಾರ್. ಯಾವ ಕ್ಷೇತ್ರಕ್ಕೆ? ಸಿನಿಮಾ ಕ್ಷೇತ್ರಕ್ಕೆ. ಸಿನಿಮಾ ಕ್ಷೇತ್ರಕ್ಕೆ ಪ್ರಶಸ್ತಿಯನ್ನು ಕೊನೆಯ ಬಾರಿಗೆ ನೀಡಿದ. ನೆಕ್ಸ್ಟ್ ಅದರ ಒಂದೊಂದಾಗಿ ನೋಡೋಣ, ಯಾರಿಗೆ ಯಾರು ಪ್ರಶಸ್ತಿ ಪಡೆದುಕೊಂಡ್ರಲ್ಲ ಅವ್ರ ಬಗ್ಗೆ ಸ್ವಲ್ಪ ವಿವರಣೆ. ಕುವೆಂಪು ಅವ್ರಿಗೆ ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಪಡೆದಂಥ ವ್ಯಕ್ತಿ ಯಾರು? ರಾಷ್ಟ್ರಕವಿ ಕುವೆಂಪು ಅವರು. 1992ರಲ್ಲಿ ಈ ಪ್ರಶಸ್ತಿಯನ್ನು ಪಡೀತಾರೆ. ಇವರು ಜ್ಞಾನಪೀಠ ಪುರಸ್ಕೃತರು. ಕರ್ನಾಟಕಕ್ಕೆ ಕನ್ನಡ ಭಾಷೆಗೆ ಒಟ್ಟು 8 ಜ್ಞಾನಪೀಠ ಪ್ರಶಸ್ತಿಗಳು ಬಂದವು. ಅದರಲ್ಲಿ ಮೊಟ್ಟ ಮೊದಲ ಬಾರಿಗೆ ಜ್ಞಾನಪೀಠ ಪ್ರಶಸ್ತಿ ಪಡೆದಂಥ ವ್ಯಕ್ತಿ ಯಾರಂದ್ರೆ ರಾಷ್ಟ್ರಕವಿ ಕುವೆಂಪು, ಕುಪ್ಪಳ್ಳಿ ವೆಂಕಟಪ್ಪನ ಮಗ ಪುಟ್ಟಪ್ಪ. ಇವರಿಗೆ 1967ರಲ್ಲಿ ಶ್ರೀ ರಾಮಾಯಣಂ ದರ್ಶನ ಎಂಬ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆತೈತಿ. ಜ್ಞಾನಪೀಠ ಪುರಸ್ಕೃತರು ಇವರು ಒಬ್ಬರು. ಯಾವಾಗ? 1967ರಾಗ ಕನ್ನಡಕ್ಕೆ ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟಂಥ ಮೊಟ್ಟ ಮೊದಲ ವ್ಯಕ್ತಿ ಯಾರಂದ್ರೆ ರಾಷ್ಟ್ರಕವಿ ಕುವೆಂಪು ಅವರು. ನೆಕ್ಸ್ಟ್ ಇವರು ಶ್ರೀರಾಮ ದರ್ಶನ ಹೇಳಿದ ಯಾವಾಗ ಸಿಗ್ತದೆ, ಇವರು ಕರ್ನಾಟಕದ ರಾಷ್ಟ್ರಕವಿ ಅಂತ ಪ್ರಸಿದ್ಧ. ನೆಕ್ಸ್ಟ್ ಡಾಕ್ಟರ್ ರಾಜ್ಕುಮಾರ್, ನಟನೆಯಲ್ಲಿ ಅತ್ಯುತ್ತಮ ಸೇವೆಯನ್ನು ಗೆದ್ದಂತಹ ಡಾಕ್ಟರ್ ರಾಜ್ಕುಮಾರ್ ಇವರು ಸಹ 1992ರಲ್ಲಿ ಈ ಪ್ರಶಸ್ತಿಯನ್ನು ನೀಡ್ತಾರೆ. ಇವರು ಚಿತ್ರರಂಗದ ಮೇರು ನಟ ಮತ್ತು ಚಿತ್ರರಂಗಕ್ಕೆ ಅಪಾರ ಕೊಡುಗೆಯನ್ನು ಇವರು ನೀಡಿದ್ದಾರೆ. ನೆಕ್ಸ್ಟ್ ಮುಂದುವರೆದಂತೆ ಎಸ್ ನಿಜಲಿಂಗಪ್ಪ ಅವರು. ಎಸ್ ನಿಜಲಿಂಗಪ್ಪ ಅವರಿಗೆ 1993ರಲ್ಲಿ ಇವರು ಏನಾಗಿದ್ದರಪ್ಪ ಅಂದ್ರೆ ಕರ್ನಾಟಕದ ಮುಖ್ಯಮಂತ್ರಿಯಾಗಿದ್ದರು ಹಾಗೂ ಸ್ವತಂತ್ರ ಹೋರಾಟಗಾರರಾಗಿದ್ದರು ಹಾಗೂ ಕರ್ನಾಟಕದ ಏಕೀಕರಣದಲ್ಲಿ ತಮ್ಮದೇ ಆದಂಥ ಪಾತ್ರವನ್ನು ಇವರು ನಿರ್ವಹಿಸಿರ್ತಾರೆ. ಆ ಕಾರಣಕ್ಕಾಗಿ ಇವರಿಗೆ ಪ್ರಶಸ್ತಿಯನ್ನು ನೀಡ್ತಾರೆ. ನೆಕ್ಸ್ಟ್ CNR Rao. CNR ರಾವ್ಗೆ 1999ರಲ್ಲಿ ಇವರಿಗೆ ಈ ಪ್ರಶಸ್ತಿಯನ್ನು ನೀಡಲಾಯಿತು. ಇವರೊಬ್ಬ ಖ್ಯಾತ ವಿಜ್ಞಾನಿ, ರಸಾಯನಶಾಸ್ತ್ರಜ್ಞರು, ಭಾರತ ರತ್ನ ಪ್ರಶಸ್ತಿ ಪಡೆದವರು. ಭಾರತ ರತ್ನ ಪ್ರಶಸ್ತಿ ಮತ್ತು ಕರ್ನಾಟಕ ರತ್ನ ಪ್ರಶಸ್ತಿ ಪಡೆದಂಥ ವ್ಯಕ್ತಿ ಯಾರಂದ್ರೆ CNR Rao. ನೆನಪಿರಲಿ, ಭಾರತ ರತ್ನ ಪ್ರಶಸ್ತಿ ಪಡೆದ ಮತ್ತು ಕರ್ನಾಟಕ ರತ್ನ ಪ್ರಶಸ್ತಿ ಪಡೆದ ವ್ಯಕ್ತಿ ಯಾರಂತ ಕೇಳ್ತಾರ, CNR Rao. ಇವರಿಗೆ 1999ರಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ನೀಡಲಾಯಿತು. ನೆಕ್ಸ್ಟ್ they Javaregowda ಇವರಿಗೆ 2000ರಲ್ಲಿ. ಇವರು ಏನಪ್ಪ ಅಂದರೆ ಇವರು ಸ್ವಲ್ಪ ಸಾಹಿತ್ಯ ಆಗಿದ್ದರು ಮತ್ತು ವಿಮರ್ಶಕರಾಗಿದ್ದರು. ಇವರ ಪಂಪ ಪ್ರಶಸ್ತಿಯ ಪುರಸ್ಕೃತರು ಯಾರು ಪಂಪ ಪ್ರಶಸ್ತಿಯನ್ನು ನೀಡ್ತಾರಲ್ಲ ನಮ್ಮ ಕರ್ನಾಟಕದಲ್ಲಿ, ಆ ಪ್ರಶಸ್ತಿಯ ಪುರಸ್ಕೃತರು ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾಗಿ ಇವರು ಕಾರ್ಯವನ್ನು ನಿರ್ವಹಿಸ್ತಾರೆ. ಇವರಿಗೆ 2000ರಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗ್ತೈತಿ. ನೆಕ್ಸ್ಟ್ ಡಾಕ್ಟರ್ ಜಾವಗಲ್ ಶ್ರೀನಾಥ್ ಇವರು ಕ್ರಿಕೆಟ್ ಆಟಕ್ಕೆ ಸಂಬಂಧಪಟ್ಟಂಥ ವ್ಯಕ್ತಿ. ಅಂತಾರಾಷ್ಟ್ರೀಯ ಕ್ರಿಕೆಟ್ ಹಲವು ದಾಖಲೆಯಲ್ಲಿ ಇವರು ಮಾಡಿದ್ದಾರೆ. ಭಾರತೀಯ ಕ್ರಿಕೆಟ್ದ ವೇಗದ ಬೌಲರ್ ಆಗಿದ್ದರು. ಇವರಿಗೆ ಸಹ 2001ರಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗ್ತದೆ. ನೆಕ್ಸ್ಟ್ ಪಂಡಿತ್ ಭೀಮಸೇನ್ ಜೋಶಿ. ಪಂಡಿತ್ ಭೀಮಸೇನ್ ಜೋಶಿ ಇವರು ಹಿಂದೂಸ್ತಾನಿ ಸಂಗೀತ ದಿಗ್ಗಜರು, ಹಿಂದೂಸ್ತಾನಿ ಸಂಗೀತ ದಿಗ್ಗಜರಾಗಿದ್ದರು. ಇವರು ಸಹ ಭಾರತ ರತ್ನ ಪ್ರಶಸ್ತಿ ಪುರಸ್ಕೃತರು. ಭಾರತ ರತ್ನ ಪ್ರಶಸ್ತಿ ಮತ್ತು ಕರ್ನಾಟಕ ರತ್ನ ಪ್ರಶಸ್ತಿ ಪಡೆದಂಥ ಇಬ್ಬರು ವ್ಯಕ್ತಿಗಳು, ಏಕೈಕ ಇಬ್ಬರು ವ್ಯಕ್ತಿಗಳಂದ್ರೆ ಯಾರಂದ್ರೆ CNR Rao, ಇನ್ನೊಂದು ಪಂಡಿತ್ ಭೀಮಸೇನ್ ಜೋಶಿ. ಪಂಡಿತ್ ಭೀಮಸೇನ್ ಜೋಶಿ ಮತ್ತು CNR Rao ಅವರಿಗೆ ಮಾತ್ರ ಭಾರತ ರತ್ನ ಪ್ರಶಸ್ತಿ ಮತ್ತು ಕರ್ನಾಟಕ ರತ್ನ ಪ್ರಶಸ್ತಿ ಪಡೆದಂಥ ಇಬ್ಬರು ವ್ಯಕ್ತಿಗಳು ಮಾತ್ರ. ನೆಕ್ಸ್ಟ್ ಶಿವಕುಮಾರ್ ಸ್ವಾಮೀಜಿ 2007ರಲ್ಲಿ ಇವರಿಗೆ ಪ್ರಶಸ್ತಿಯನ್ನು ನೀಡ್ತಾರೆ. ಇವರು ತುಮಕೂರಲ್ಲಿರುವಂಥ ಸಿದ್ಧಗಂಗಾ ಮಠದ ಮಠಾಧೀಶರಾಗಿರ್ತಾರೆ. ನೆಕ್ಸ್ಟ್ ಸಮಾಜ ಸೇವಕರು ಅಥವಾ ಶಿಕ್ಷಣ ತಜ್ಞರಾಗಿರ್ತಾರೆ. ಬಡ ಮಕ್ಕಳಿಗೆ ಉಚಿತ ಶಿಕ್ಷಣವನ್ನು ಇವರು ನೀಡಿರ್ತಾರೆ. ಹಾಗೂ ಈ ಕರ್ನಾಟಕದಲ್ಲಿ ಇವರನ್ನು ನಡೆದಾಡುವ ದೇವರು ಅಂತ ಪ್ರಖ್ಯಾತಿಯನ್ನು ಇವರು ಪಡೆದುಕೊಂಡಿರ್ತಾರೆ. ನೆಕ್ಸ್ಟ್ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ 2008ರಲ್ಲಿ ಇವರಿಗೆ ಸಹ ಕರ್ನಾಟಕ ರತ್ನ ಪ್ರಶಸ್ತಿ ನೀಡಲಾಗುತ್ತದೆ. ಇವರು ಧರ್ಮಸ್ಥಳದ ಧರ್ಮಾಧಿಕಾರಿಯಾಗಿರ್ತಾರೆ. ಸಮಾಜ ಸೇವಕರು ಮತ್ತು ಲೋಕೋಪಕಾರಿ ಅಧಿಕಾರಿಗಳ ಕಾರಣದಿಂದ ಇವರಿಗೆ ಈ ಪ್ರಶಸ್ತಿಯನ್ನು ನೀಡ್ತಾರೆ. ನೆಕ್ಸ್ಟ್ ಗಂಗೂಬಾಯಿ ಹಾನಗಲ್. ಗಂಗೂಬಾಯಿ ಹಾನಗಲ್ 2009ರಲ್ಲಿ ಹಿಂದೂಸ್ತಾನಿ ಸಂಗೀತ ಖ್ಯಾತ ಸಂಗೀತ ಗಾಯಕಿಯು. ಪಂಡಿತ್ ಭೀಮಸೇನ್ ಜೋಶಿ ಏನು ಹಿಂದೂಸ್ತಾನಿ ಸಂಗೀತ ಗಾಯಕಿ ಅದಲ್ಲ, ಅದೇ ರೀತಿ ಗಂಗೂಬಾಯಿ ಹಾನಗಲ್ ಅವರು ಸಹ ಹಿಂದೂಸ್ತಾನಿ ಖ್ಯಾತ ಗಾಯಕಿ. ಇವರಿಗೆ ಸಹ ಈ ಪ್ರಶಸ್ತಿಯನ್ನು ಪಡೆದುಕೊಂಡ. ಪದ್ಮವಿಭೂಷಣ ಪುರಸ್ಕೃತರು ಇವರು. ಪದ್ಮವಿಭೂಷಣ ಮತ್ತು ಕರ್ನಾಟಕ ರತ್ನ ಪ್ರಶಸ್ತಿ ಪಡೆದಂಥ ಏಕೈಕ ವ್ಯಕ್ತಿ ಗಂಗೂಬಾಯಿ ಹಾನಗಲ್. ಪದ್ಮವಿಭೂಷಣ ಮತ್ತು ಕರ್ನಾಟಕ ರತ್ನ ಪ್ರಶಸ್ತಿ ಪಡೆದಂಥ ವ್ಯಕ್ತಿ ಯಾರಂದ್ರೆ ಗಂಗೂಬಾಯಿ ಹಾನಗಲ್ಲ. ಭಾರತ ರತ್ನ ಪ್ರಶಸ್ತಿ ಮತ್ತು ಕರ್ನಾಟಕ ರತ್ನ ಪ್ರಶಸ್ತಿ ಪಡೆದಂಥ ವ್ಯಕ್ತಿಗಳು ಪಂಡಿತ್ ಭೀಮಸೇನ್ ಜೋಶಿ ಆ್ಯಂಡ್ CNR Rao. Puneeth Rajkumar ಇತ್ತೀಚೆಗೆ ಕೊನೆಯದಾಗಿ ಯಾರು ನೀಡಿದ ಅಂದ್ರೆ ಪುನೀತ್ ರಾಜ್ಕುಮಾರ್ ಅವರಿಗೆ 2022ರಲ್ಲಿ ನೀಡ್ತಾರೆ. ಕನ್ನಡ ಚಲನಚಿತ್ರದ ಜನಪ್ರಿಯ ನಟರಾಗಿದ್ದರು. ಅವರು ಸಮಾಜ ಸೇವೆಯನ್ನು ಗುರುತಿಸಿ ಇವರಿಗೆ ಪ್ರಶಸ್ತಿ ನೀಡ್ತಾರೆ. ಇವರು ಕರ್ನಾಟಕದಲ್ಲಿ ಅಪ್ಪು ಎಂದೇ ಖ್ಯಾತಿಯನ್ನು ಪಡೆದುಕೊಂಡಿದ್ದರು. ಇದೆಲ್ಲ ಕರ್ನಾಟಕ ರತ್ನ ಪ್ರಶಸ್ತಿಯ ಬಗ್ಗೆ ವಿವರಣೆ. ಈ PDF ನಮ್ಮ SS ಅಕಾಡೆಮಿಲಿ ಲಭ್ಯ ಇರ್ತೈತಿ. SS Academy Telegram channel ಲಭ್ಯ ಇರ್ತೈತಿ. ಯಾರು PDFನ್ನು ಡೌನ್ಲೋಡ್ ಮಾಡಿಕೊಂಡು ಅಧ್ಯಯನವನ್ನು ಮಾಡ್ಬೋದು. ಇಲ್ಲಿವರೆಗೆ ಒಟ್ಟು 10 ವ್ಯಕ್ತಿಗಳಿಗೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ನೀಡಲಾಗೈತಿ. ಅವ್ರು ಯಾರ್ಯಾರು ಯಾವ ಕ್ಷೇತ್ರಕ್ಕೆ ಯಾವ ವರ್ಷದಲ್ಲಿ ಮತ್ತು ಅವರ ಪ್ರಸಿದ್ಧಿಯನ್ನು ಯಾವ ವಿಷಯಕ್ಕೆ ಪ್ರಸಿದ್ಧಿಯನ್ನು ಪಡೆದುಕೊಂಡಂತೇಳಿ ಎಲ್ಲವನ್ನು ಈ ತರಗತಿಯಲ್ಲಿ ನೋಡಲಾಗಿದೆ. ಮುಂದಿನ ತರಗತಿಯಲ್ಲಿ ಮತ್ತೆ ಸಿಗೋಣ ಅಂತ. ನಮಸ್ತೆ.